ಮಾವು ಸಸಿಯನು ನೆಟ್ಟು ಬೇವುಣಲು ಸಿದ್ಧನಿರು, ಭೂವಿಷಯದಿಂದ ರಸ ಮಾರ್ಪಡುವುದುಂಟು ಆ ವಿವರ ನಿನಗೇಕೆ ?ತೋಟದೊಡೆಯನಿಗಿರಲಿ ಸೇವಕರು ನೀನಲ್ತೆ - ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಕರ್ತವ್ಯದ ಮಹತ್ವ, ಫಲದ ಕುರಿತು ಅನಾಸಕ್ತಿ, ಅಹಂಕಾರದ ತ್ಯಾಗ ಮತ್ತು ಪ್ರಕೃತಿಯ ನಿಯಮಗಳನ್ನು ಸುಂದರವಾಗಿ ಅನಾವರಣಗೊಳಿಸುತ್ತದೆ. ಮಾವಿನ ಸಸಿ ಎನ್ನುವುದು ಕೇವಲ ಒಂದು ಗಿಡವಲ್ಲ, ಅದು ನಮ್ಮ ಜೀವನದಲ್ಲಿ ನಾವು ಕೈಗೊಳ್ಳುವ ಯಾವುದೇ ಕಾರ್ಯ, ಪ್ರಯತ್ನ, ಯೋಜನೆ, ಸಂಬಂಧ ಅಥವಾ ಜವಾಬ್ದಾರಿಯ ಸಂಕೇತ. ಅದು ನಾವು ಮಾಡುವ ಯಾವುದೇ ಒಳ್ಳೆಯ ಕೆಲಸವಾಗಿರಬಹುದು, ಒಂದು ಹೊಸ ವ್ಯಾಪಾರೋದ್ಯಮವಾಗಿರಬಹುದು, ಒಂದು ಸಂಬಂಧವನ್ನು ಬೆಳೆಸುವುದಾಗಿರಬಹುದು ಅಥವಾ ಒಂದು ಕಷ್ಟಕರವಾದ ಸಮಸ್ಯೆಯನ್ನು ಎದುರಿಸುವುದಾಗಿರಬಹುದು. ನೆಟ್ಟು ಎನ್ನುವುದು ಆ ಕಾರ್ಯವನ್ನು ಪ್ರಾರಂಭಿಸುವುದನ್ನು, ಅದಕ್ಕೆ ಬೀಜ ಬಿತ್ತುವುದನ್ನು ಸೂಚಿಸುತ್ತದೆ. ಇದು ಕೇವಲ ಕನಸು ಕಾಣುವುದಲ್ಲ, ಆದರೆ ಅದನ್ನು ನನಸಾಗಿಸಲು ಮೊದಲ ಹೆಜ್ಜೆ ಇಡುವುದನ್ನು ಹೇಳುತ್ತದೆ. ಬೇವುಣಲು ಎಂದರೆ ಆ ಸಸಿಗೆ ನೀರೆರೆಯುವುದು, ಗೊಬ್ಬರ ಹಾಕುವುದು, ಕಳೆ ಕೀಳುವುದು, ರೋಗಗಳಿಂದ ಕಾಪಾಡುವುದು, ಹೀಗೆ ಅದರ ಪೋಷಣೆ ಮತ್ತು ಆರೈಕೆ ಮಾಡುವುದನ್ನು ಸೂಚಿಸುತ್ತದೆ. ಇದರ ವಿಶಾಲ ಅರ್ಥ, ನಾವು ಕೈಗೊಂಡ ಕಾರ್ಯಕ್ಕೆ ನಮ್ಮ ಶ್ರಮ, ಸಮಯ, ಬದ್ಧತೆ ಮತ್ತು ನಿರಂತರ ಪ್ರಯತ್ನವನ್ನು ಸುರಿಯಲು ಸಿದ್ಧರಾಗಿರಬೇಕು. ನಾವು ಒಂದು ಕೆಲಸವನ್ನು ಪ್ರಾರಂಭಿಸಿದ ನಂತರ ಅದನ್ನು ಯಶಸ್ವಿಗೊಳಿಸಲು ಬೇಕಾದ ಎಲ್ಲ ಪ್ರಯತ್ನಗಳನ್ನು ಮಾಡಲು ಸಿದ್ಧರಿರಬೇಕು. ಕಷ್ಟಗಳನ್ನು ಎದುರಿಸಲು ಸಿದ್ಧರಿರಬೇಕು. ಸಿದ್ಧನಿರು ಎನ್ನುವುದು ಆಲಸ್ಯವಿಲ್ಲದೆ, ಹಿಂಜರಿಕೆಯಿಲ್ಲದೆ, ಸಂಪೂರ್ಣ ಸಿದ್ಧತೆಯೊಂದಿಗೆ ಕರ್ತವ್ಯ ನಿರ್ವಹಣೆಗೆ ನಿಲ್ಲುವುದನ್ನು ಸೂಚಿಸುತ್ತದೆ. ಇದು ಕ್ರಿಯಾಶೀಲತೆಯನ್ನು ಹೇಳುತ್ತದೆ. ನಾವು ಒಂದು ಕಾರ್ಯವನ್ನು ಪ್ರಾರಂಭಿಸಿದಾಗ ಅದರ ಯಶಸ್ಸಿಗಾಗಿ ನಮ್ಮ ಸಂಪೂರ್ಣ ಶ್ರಮ ಮತ್ತು ಬದ್ಧತೆಯನ್ನು ಹಾಕಲು ಸಿದ್ಧರಿರಬೇಕು. ಅದು ನಮ್ಮ ಕರ್ತವ್ಯ. ಫಲಿತಾಂಶದ ಬಗ್ಗೆ ಹೆಚ್ಚು ಚಿಂತಿಸದೆ ನಮ್ಮ ಭಾಗವನ್ನು ನಿರ್ವಹಿಸುವುದು ಮುಖ್ಯ. ಭೂವಿಷಯ ಎನ್ನುವುದು ವಿಸ್ತಾರವಾದ ಅರ್ಥವನ್ನು ಹೊಂದಿದೆ. ಇದು ಕೇವಲ ಮಣ್ಣಿನ ಗುಣ ಅಥವಾ ಭೂಮಿಯ ಸ್ವರೂಪವಲ್ಲ. ಇದು ಪರಿಸರ, ಸಂದರ್ಭಗಳು, ಕಾಲ, ಇತರರ ಪಾತ್ರ, ಅದೃಷ್ಟ, ಅನಿರೀಕ್ಷಿತ ಘಟನೆಗಳು, ನೈಸರ್ಗಿಕ ನಿಯಮಗಳು, ಹೀಗೆ ನಾವು ನೇರವಾಗಿ ನಿಯಂತ್ರಿಸಲಾಗದ ಅಸಂಖ್ಯಾತ ಅಂಶಗಳನ್ನು ಸೂಚಿಸುತ್ತದೆ. ನಾವು ಸಸಿಯನ್ನು ನೆಟ್ಟು ನೀರು ಹಾಕಿದರೂ ಮಣ್ಣಿನ ಗುಣಮಟ್ಟ, ಹವಾಮಾನ, ಕೀಟಬಾಧೆ ಇತ್ಯಾದಿ ಅಂಶಗಳು ಸಸಿಯ ಬೆಳವಣಿಗೆಯ ಮೇಲೆ ಪರಿಣಾಮ ಬೀರುತ್ತವೆ. ರಸ ಎಂದರೆ ಸಸಿಗೆ ಸಿಗುವ ಪೋಷಕಾಂಶ, ಅದರ ಬೆಳವಣಿಗೆ ಮತ್ತು ಫಲ.
ಇಲ್ಲಿ ಅದು ನಾವು ಮಾಡುವ ಕಾರ್ಯದ ಫಲಿತಾಂಶ, ಇಳುವರಿ, ಯಶಸ್ಸು ಅಥವಾ ಪರಿಣಾಮವನ್ನು ಸೂಚಿಸುತ್ತದೆ. ನಮ್ಮ ಶ್ರಮದ ಹೊರತಾಗಿಯೂ ಫಲಿತಾಂಶವು ನಾವು ನಿರೀಕ್ಷಿಸಿದಂತೆಯೇ ಇರಬೇಕೆಂದಿಲ್ಲ. ನಾವು ಕಷ್ಟಪಟ್ಟು ದುಡಿದರೂ ಪರಿಸ್ಥಿತಿಯ ಏರುಪೇರುಗಳಿಂದಾಗಿ ಫಲವು ಭಿನ್ನವಾಗಿರಬಹುದು, ಕಡಿಮೆಯಾಗಬಹುದು ಅಥವಾ ನಿರೀಕ್ಷಿಸದ ರೂಪದಲ್ಲಿ ಬರಬಹುದು. ಇದು ಜೀವನದ ಅನಿಶ್ಚಿತತೆಯನ್ನು ಮತ್ತು ನಮ್ಮ ನಿಯಂತ್ರಣ ಮೀರಿದ ಶಕ್ತಿಗಳ ಅಸ್ತಿತ್ವವನ್ನು ಮನವರಿಕೆ ಮಾಡಿಸುತ್ತದೆ. ನಾವು ನಮ್ಮ ಕರ್ತವ್ಯಗಳನ್ನು ಎಷ್ಟೇ ಶ್ರದ್ಧೆಯಿಂದ ನಿರ್ವಹಿಸಿದರೂ ಫಲಿತಾಂಶವು ನಾವು ನಿಯಂತ್ರಿಸಲಾಗದ ಅನೇಕ ಬಾಹ್ಯ ಅಂಶಗಳಿಂದ ಪ್ರಭಾವಿತವಾಗುತ್ತದೆ. ಆದ್ದರಿಂದ ಫಲಿತಾಂಶದ ಮೇಲೆ ಸಂಪೂರ್ಣ ಒಡೆತನವನ್ನು ಹೊಂದುವ ಭ್ರಮೆಯನ್ನು ತ್ಯಜಿಸಬೇಕು. ಆ ವಿವರ ಎಂದರೆ ಫಲಿತಾಂಶವು ಹೇಗೆ ಬದಲಾಯಿತು, ಯಾಕೆ ಬದಲಾಯಿತು, ಅದರ ಹಿಂದಿನ ಸಂಕೀರ್ಣ ಕಾರಣಗಳು, ಪ್ರಕೃತಿಯ ನಿಗೂಢ ನಿಯಮಗಳು, ಇಂತಹ ಆಳವಾದ ತಾಂತ್ರಿಕ ಅಥವಾ ತಾತ್ವಿಕ ವಿಶ್ಲೇಷಣೆಗಳು. ಕವಿ ಇಲ್ಲಿ ನಮ್ಮನ್ನು ಈ ಎಲ್ಲ ಸಂಕೀರ್ಣ ವಿವರಗಳು ನಿನಗೆ ಯಾಕೆ ಬೇಕು ಎಂದು ಪ್ರಶ್ನಿಸುತ್ತಾರೆ. ನಾವು ಮಾಡುವ ಕಾರ್ಯದ ಹಿಂದಿನ ಬ್ರಹ್ಮಾಂಡದ ಸಂಕೀರ್ಣ ಕಾರ್ಯವಿಧಾನಗಳನ್ನು, ಫಲಿತಾಂಶವನ್ನು ನಿರ್ಧರಿಸುವ ಅತೀಂದ್ರಿಯ ಶಕ್ತಿಗಳನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸುವುದು ನಮ್ಮ ಕೆಲಸವಲ್ಲ. ಇದು ಮಾನವನ ಸೀಮಿತ ತಿಳುವಳಿಕೆಯನ್ನು ಎತ್ತಿ ತೋರಿಸುತ್ತದೆ ಮತ್ತು ಅತಿಯಾದ ತಾರ್ಕಿಕ ವಿಶ್ಲೇಷಣೆಯಿಂದ ದೂರವಿರಲು ಸಲಹೆ ನೀಡುತ್ತದೆ. ತೋಟದೊಡೆಯ ಎನ್ನುವುದು ಸಾಕ್ಷಾತ್ ಭಗವಂತ, ವಿಶ್ವದ ನಿಯಾಮಕ ಶಕ್ತಿ, ಪ್ರಕೃತಿ, ವಿಧಿ ಅಥವಾ ಸರ್ವಶಕ್ತನ ಪ್ರತೀಕ. ಇಡೀ ವಿಶ್ವವನ್ನು ನಿಯಂತ್ರಿಸುವ, ಸೃಷ್ಟಿ ಸ್ಥಿತಿ ಲಯಗಳನ್ನು ನಿರ್ವಹಿಸುವ ಶಕ್ತಿಗೆ ಆ ಎಲ್ಲ ವಿವರಗಳು, ನಿಯಮಗಳು ಮತ್ತು ಅವುಗಳ ಕಾರಣಗಳು ತಿಳಿದಿರಬೇಕು. ನಾವು ಆ ಮಟ್ಟದ ಜ್ಞಾನವನ್ನು ಹೊಂದಲು ಅಥವಾ ಅದನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸುವುದು ಅಪ್ರಸ್ತುತ ಮತ್ತು ನಿಷ್ಪ್ರಯೋಜಕ. ನಮ್ಮ ಕರ್ತವ್ಯ ಫಲಿತಾಂಶವನ್ನು ನಿಯಂತ್ರಿಸುವುದಲ್ಲ, ಆದರೆ ನಮ್ಮ ಶ್ರಮವನ್ನು ಹಾಕುವುದು ಮಾತ್ರ. ಫಲಿತಾಂಶದ ಸಂಕೀರ್ಣ ಕಾರಣಗಳು, ಅದರ ಹಿಂದಿನ ದೈವಿಕ ಅಥವಾ ಪ್ರಕೃತಿಯ ನಿಯಮಗಳು ನಮ್ಮ ತಿಳುವಳಿಕೆಗೆ ಮೀರಿದವು. ಆ ಬಗ್ಗೆ ತಲೆಕೆಡಿಸಿಕೊಳ್ಳುವುದು ಅನಗತ್ಯ. ಆ ಮಹತ್ವದ ಜವಾಬ್ದಾರಿ ಮತ್ತು ಜ್ಞಾನವನ್ನು ವಿಶ್ವದ ಸೃಷ್ಟಿಕರ್ತ ಶಕ್ತಿಗೆ ಬಿಟ್ಟುಬಿಡಬೇಕು. ಸೇವಕರು ಎಂದರೆ ನಾವು ಕೇವಲ ಕಾರ್ಯನಿರ್ವಾಹಕರು, ಸಾಧನಗಳು, ನಮ್ಮನ್ನು ನಿಯಂತ್ರಿಸುವ ದೊಡ್ಡ ಶಕ್ತಿಯ ಕೈಗೊಂಬೆಗಳು ಎಂಬುದನ್ನು ಸೂಚಿಸುತ್ತದೆ. ನಾವು ಫಲಿತಾಂಶದ ಮಾಲೀಕರಲ್ಲ. ನಾವು ಒಂದು ಉದ್ದೇಶಕ್ಕಾಗಿ, ಒಂದು ದೊಡ್ಡ ಯೋಜನೆಗಾಗಿ ಕಾರ್ಯನಿರ್ವಹಿಸುತ್ತಿದ್ದೇವೆ. ಇಲ್ಲಿ ಅಹಂಕಾರಕ್ಕೆ ಜಾಗವಿಲ್ಲ.
ಅಲ್ತೆ ಎಂಬ ಪ್ರಶ್ನೆ ನಮ್ಮನ್ನು ಆತ್ಮಾವಲೋಕನಕ್ಕೆ ಪ್ರೇರೇಪಿಸುತ್ತದೆ. ನಾವು ನಿಜಕ್ಕೂ ಸೇವಕರಲ್ಲವೇ ಎಂಬ ಅರಿವನ್ನು ಮೂಡಿಸುತ್ತದೆ. ಇದು ನಮ್ಮ ಪಾತ್ರವು ವಿನಮ್ರವಾದುದು ಮತ್ತು ಕರ್ತವ್ಯನಿಷ್ಠವಾದುದು ಎಂಬುದನ್ನು ಎತ್ತಿ ತೋರಿಸುತ್ತದೆ. ನಾವು ವಿಶ್ವದ ದೊಡ್ಡ ಯಂತ್ರದಲ್ಲಿ ಕೇವಲ ಒಂದು ಚಿಕ್ಕ ಭಾಗ ಮಾತ್ರ. ನಾವು ಈ ಜಗತ್ತಿನಲ್ಲಿ ಕೇವಲ ಕಾರ್ಯನಿರ್ವಾಹಕರು, ಸೇವಕರು. ಫಲದ ಮೇಲೆ ನಮಗೆ ಹಕ್ಕಿಲ್ಲ. ನಮ್ಮ ಕರ್ತವ್ಯವನ್ನು ವಿನಮ್ರವಾಗಿ ನಿರ್ವಹಿಸುವುದು ನಮ್ಮ ಪಾತ್ರ. ಈ ಅರಿವು ಅಹಂಕಾರವನ್ನು ದೂರ ಮಾಡಿ ಮಾನಸಿಕ ಶಾಂತಿಯನ್ನು ನೀಡುತ್ತದೆ. ಈ ಕಗ್ಗವು ಭಗವದ್ಗೀತೆಯ ಕರ್ಮಯೋಗದ ತತ್ವಕ್ಕೆ ಅತ್ಯಂತ ಹತ್ತಿರವಾಗಿದೆ. ಭಗವದ್ಗೀತೆಯು ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ, ಅರ್ಥಾತ್ ನಿನ್ನ ಅಧಿಕಾರ ಕರ್ಮದಲ್ಲಿ ಮಾತ್ರ, ಫಲದಲ್ಲಿ ಎಂದಿಗೂ ಇಲ್ಲ ಎಂದು ಹೇಳುತ್ತದೆ. DVGಯವರು ಇದೇ ಸತ್ಯವನ್ನು ಮಾವಿನ ಸಸಿ ಮತ್ತು ತೋಟದ ಉದಾಹರಣೆಯ ಮೂಲಕ ಸುಂದರವಾಗಿ ನಿರೂಪಿಸಿದ್ದಾರೆ. ನಾವು ಕೈಗೆತ್ತಿಕೊಂಡ ಯಾವುದೇ ಕಾರ್ಯವನ್ನು ಶ್ರದ್ಧೆ, ಬದ್ಧತೆ ಮತ್ತು ಕಠಿಣ ಪರಿಶ್ರಮದಿಂದ ನಿರ್ವಹಿಸಬೇಕು. ಫಲಿತಾಂಶದ ಬಗ್ಗೆ ಹೆಚ್ಚು ತಲೆಕೆಡಿಸಿಕೊಳ್ಳದೆ ನಮ್ಮ 100ಕ್ಕೆ 100 ಪ್ರಯತ್ನವನ್ನು ಹಾಕಬೇಕು. ನಾವು ಫಲದ ಮೇಲೆ ಒಡೆತನವನ್ನು ಹೊಂದಿಲ್ಲ. ನಾವು ಶ್ರಮಿಸಿದರೂ ಬಾಹ್ಯ ಪರಿಸ್ಥಿತಿಗಳು ಮತ್ತು ನಾವು ನಿಯಂತ್ರಿಸಲಾಗದ ಅಂಶಗಳು ಫಲಿತಾಂಶವನ್ನು ನಿರ್ಧರಿಸುತ್ತವೆ. ಆದ್ದರಿಂದ ಫಲವು ನಿರೀಕ್ಷಿತವಾಗಿಲ್ಲದಿದ್ದಾಗ ನಿರಾಶೆಗೊಳ್ಳಬಾರದು ಅಥವಾ ಅತಿಯಾಗಿ ಹರ್ಷಿಸಬಾರದು. ನಾವು ಬ್ರಹ್ಮಾಂಡದ ಅಥವಾ ಪ್ರಕೃತಿಯ ದೊಡ್ಡ ವ್ಯವಸ್ಥೆಯಲ್ಲಿ ಕೇವಲ ಒಂದು ಸಣ್ಣ ಭಾಗ ಮಾತ್ರ. ನಾವು ಕೇವಲ ಕಾರ್ಯನಿರ್ವಾಹಕರು, ಸೇವಕರು. ನಮ್ಮ ಶ್ರಮಕ್ಕೆ ಫಲ ಬಂದಾಗಲೂ ಅದು ನಮ್ಮಿಂದ ಮಾತ್ರ ಎಂದು ಅಹಂಕಾರ ಪಡಬಾರದು. ಫಲಿತಾಂಶದ ಮೇಲೆ ಹಿಡಿತ ಸಾಧಿಸಲು ಪ್ರಯತ್ನಿಸುವುದು ಅಥವಾ ಅದು ನಮ್ಮ ನಿರೀಕ್ಷೆಗೆ ತಕ್ಕಂತೆ ಇಲ್ಲದಿದ್ದಾಗ ಚಿಂತಿಸುವುದು ಅನಗತ್ಯ. ಕೆಲಸದ ಫಲಿತಾಂಶ ಏನೇ ಇರಲಿ, ಅದನ್ನು ದೇವರು ಅಥವಾ ಪ್ರಕೃತಿಗೆ ಬಿಟ್ಟು ಬಿಡಬೇಕು. ನಮ್ಮ ಪಾತ್ರ ಕೇವಲ ನಮ್ಮ ಕರ್ತವ್ಯವನ್ನು ನಿಭಾಯಿಸುವುದು. ಅದರ ಬಗ್ಗೆ ಹೆಚ್ಚು ಆಲೋಚಿಸಿ ಚಿಂತಿಸುವುದು ಅನಗತ್ಯ ಎಂಬ ಸಂದೇಶವನ್ನು ಮಾನ್ಯ DVGಯವರು ಈ ಕಗ್ಗದ ಮೂಲಕ ನೀಡಿದ್ದಾರೆ.